Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಬನದ ಹುಣ್ಣಿಮೆಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಈ ಪುಷ್ಯ ಹುಣ್ಣಿಮೆಯಲ್ಲಿ ಬರುವಂಥ ಹುಣ್ಣಿಮೆಗೆ ಬನದ ಹುಣ್ಣಿಮೆ ಅಂತ ಕೂಡ ಕರೀತಾರೆ, ಬನಶಂಕರಿ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ನಾವು ಎಂದು ಆಚರಣೆ ಮಾಡಬೇಕು ಅನ್ನುವುದಾದರೆ ಹದಿಮೂರನೆಯ ತಾರೀಕು ಸೋಮವಾರ ಬೆಳಿಗ್ಗೆ ಐದು ಗಂಟೆ ಮೂರು ನಿಮಿಷಕ್ಕೆ ಪ್ರಾರಂಭವಾದರೆ ಹದಿನಾಲ್ಕನೆಯ ತಾರೀಕು ಮಂಗಳವಾರ ಬೆಳಗಿನ ಜಾವ ಮೂರು ಗಂಟೆ ಐವತ್ತ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಹದಿಮೂರನೆಯ ತಾರೀಕು ಸೋಮವಾರದ ದಿವಸ ನಾವು ಈ ಒಂದು ಬನದ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತದೆ.
ತುಂಬಾನೇ ವಿಶೇಷವಾದದ್ದು. ಅಂದರೆ ಪ್ರತಿ ನಮಗೆ ಇಪ್ಪತ್ತ ನಾಲ್ಕು ಹುಣ್ಣಿಮೆಗಳು ಬರುತ್ತೆ ವರ್ಷದಲ್ಲಿ, ಅದರಲ್ಲಿ ಈ ಪುಷ್ಯ ಮಾಸದಲ್ಲಿ ಬರುವಂಥ ಹುಣ್ಣಿಮೆ ತುಂಬ ವಿಶೇಷವಾದದ್ದು. ಈ ಒಂದು ಪೂಜೆಯನ್ನು ಬನ್ನಿ ಯಾವ ರೀತಿ ನಾವು ತುಂಬ ಸರಳವಾಗಿಯೇ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ಪೀಠದ ಅಲಂಕಾರವನ್ನು ನೋಡಿಕೊಳ್ಳೋಣಂತೆ. ನೋಡಿ, ನಾನು ಚಕ್ರ ಬರೆದಿದ್ದೇನೆ. ಹಾಗೆ ಮಧ್ಯದಲ್ಲಿ ನಾನು ಕಳಸವನ್ನು ಸ್ಥಾಪನೆ ಮಾಡಿಕೊಳ್ಳಲು ನಾನು ಶ್ರೀ ಅಂತೇಳಿ ಒಂದು ರಂಗೋಲಿ ಹಾಕೊಂಡಿದ್ದೇನೆ. ಹಾಗೆ ಚ ಶಂಕು ಬರೆದಿದ್ದೇನೆ, ಅದರ ಕೆಳಗೆ ಮತ್ತೊಂದು ರಂಗೋಲಿ ಹಾಕಿದ್ದೇನೆ. ನೋಡ್ಬೋದು, ನಾನು ತುಂಬ ಸಾಂಪ್ರದಾಯಿಕವಾದ ರೀತಿಯಲ್ಲೂ ತಿಳಿಸ್ಕೊಡ್ತಾ ಇದ್ದೇನೆ, ಹಾಗೆ ಸರಳವಾಗಿ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಹುಣ್ಣಿಮೆ ದಿವಸ ವಿಶೇಷವಾಗಿ ಎಲ್ಲ ಒಂದು ಬನಶಂಕರಿ ದೇವಾಲಯಗಳಲ್ಲೂ ಕೂಡ ಪೂಜೆ ಪುನಸ್ಕಾರ ಸೇರಿದಂತೆ ರಥೋತ್ಸವ ಕೂಡ ನಡೀತಾ ಇರುತ್ತೆ. ಹಾಗೆಯೇ ಈ ಹುಣ್ಣಿಮೆ ದಿವಸ ನಾವು ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋ ಇಡ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಫೋಟೋ ಇದ್ರೂ ಪರವಾಗಿಲ್ಲ, ಅಥವಾ ನಿಮ್ಮ ಮನೆ ದೇವರ ಫೋಟೋ ಇಟ್ಟು ಪೂಜೆ ಮಾಡಿದ್ರು ತುಂಬಾನೇ ಒಳ್ಳೆಯದು. ಹುಣ್ಣಿಮೆ ದಿವಸ ನಾವು ಯಾವಾಗಲೂ ಅಷ್ಟೇ ನಮ್ಮ ಮನೆ ದೇವರ ಪೂಜೆ ಮಾಡಬೇಕು. ಹುಣ್ಣಿಮೆ ಅಮಾವಾಸ್ಯೆಯ ಸಮಯದಲ್ಲಿ ನಿಮ್ಮ ಮನೇಲಿ ಯಾವ ಒಂದು ಸಮಯದಲ್ಲಿ ಫೋ ಒಂದು ಫೋಟೋಗಳಿರುತ್ತೋ ಅದೇ ಒಂದು ಫೋಟೋವನ್ನು ಇಟ್ಟು ಮಾಡ್ಬೋದು. ಆದರೆ ಈ ಹುಣ್ಣಿಮೆ ದಿವಸ ನಾವು ನಮ್ಮ ಮನೆಯಲ್ಲಿರುವಂಥ ಒಂದು ಲಕ್ಷ್ಮಿಯ ವಿಗ್ರಹ ಆದರೂ ಸರಿನೇ, ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಆದ್ರೂ ಸರಿನೇ, ನೀವು ಅದನ್ನ ಇಟ್ಟು ನೀವು ಒಂದು ಅರ್ಚನೆ ಮಾಡೋದ್ರಿಂದ ತುಂಬಾನೇ ವಿಶೇಷ ಒಂದು ಫಲಗಳು ಉಂಟು. ಹಾಗೇನೆ ಈ ಒಂದು ಪೂಜೆ ಮಾಡಲು ನಮಗೆ ಯಾವ ಕಾರಣಕ್ಕೆ ನಾವು ಮಾಡಬೇಕು ಅಂತಂದ್ರೆ ಶುಕ್ರ ಹಾಗೂ ಚಂದ್ರಗ್ರಹಗಳ ದೋಷಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ನಾವು ಈ ಒಂದು ಬನಶಂಕರಿ ದೇವಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ಬೇಕಾಗತ್ತೆ. ಅಂದ್ರೆ ನಿಮ್ಮಲ್ಲಿ ಏನಾದ್ರೂ ಒಂದು ರಕ್ತದ ಸಮಸ್ಯೆ ಇರ್ಬೋದು, ಅಥವಾ ಏನಾದ್ರೂ ಒಂದು ಚರ್ಮದ ಸಮಸ್ಯೆ ಆಗಿರ್ಬೋದು, ನಿಮ್ಮ ಆರೋಗ್ಯದಲ್ಲಿ ತುಂಬಾನೇ ಸಮಸ್ಯೆ, ಜೊತೆಯಲ್ಲಿ ಹಣಕಾಸಿನ ಸಮಸ್ಯೆ ಯಾರಿಗೆಲ್ಲ ಹೆಚ್ಚಾಗಿರುತ್ತೋ ಅವರು ಒಂದು ವಿಶೇಷವಾಗಿ ಈ ಪುಷ್ ಒಂದು ಈ ಪುಷ್ಯ ಮಾಸದ ಹುಣ್ಣಿಮೆಯ ದಿವಸ ನಾವು ಈ ಬನಶಂಕರಿ ಅಮ್ಮನವ್ರನ್ನ ನಾವು ಪೂಜೆ ಮಾಡೋದ್ರಿಂದ ಉತ್ತಮ ಫಲ ಪಡಿಬೋದು. ಅದರ ಜೊತೆಯಲ್ಲಿ ಈ ಒಂದು ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ನಾವು ಮೊದಲು ಒಂದು ತಟ್ಟೆಯಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೇನೆ. ಅಕ್ಕಿ ನಿಮ್ಗೆ ಬೇಡ ಅಂದ್ರೆ ಪರವಾಗಿಲ್ಲ, ನೀವು ಡೈರೆಕ್ಟಾಗಿ ಎರಡು ವಿಳೆದೆಲೆ ಮೇಲೆ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಿ ಕಳಸವನ್ನು ಇಡಬೇಕಾಗುತ್ತೆ. ಈ ಕಳಸ ನಾನು ಸಪ್ರೇಟಾಗಿ ಇಟ್ಟು ತಿಳಿಸ್ಕೊಡ್ತಾ ಇಲ್ಲ. ಈಗ ನೀವು ಅಮಾವಾಸ್ಯೆಗೆ ಏನು ಒಂದು ಕಳಸ ಇಟ್ಟು ಪೂಜೆ ಮಾಡ್ತಾ ಇರ್ತೀರೋ ಅದೇ ಕಳಸವನ್ನೇ ನೀವು ಈ ಒಂದು ಹುಣ್ಣಿಮೆಲೂ ನೀವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ನೀವೇನಾದ್ರೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದೀರಿ ಅನ್ನೋದಾದ್ರೆ ಮಾತ್ರ ನೀವು ಈ ಕಳಸದ ಜೊತೆಯಲ್ಲಿ ಮತ್ತೊಂದು ಕಳಸವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಬೇಕಾಗುತ್ತದೆ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತದೆ ಅಷ್ಟೇ. ಹಾಗೆ ನೋಡಿ, ನಾನು ಕಳಸದೊಳಗೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿದ್ದೇನೆ. ಹಾಗೇನೆ ಒಂದು ಬೆಳ್ಳಿ ಕಾಯಿನ್, ಬೆಳ್ಳಿ ಕಾಯಿನ್ ನಿಮ್ಗೆ ಏನಕ್ಕೆ ತೋರಿಸ್ತೆ ಅಂತಂದ್ರೆ ಅದರಲ್ಲಿ ಒಂದು ಸರಸ್ವತಿ, ಲಕ್ಷ್ಮಿ, ಗಣಪತಿ ಇರುವಂತ ಒಂದು ಚಿತ್ರಣವಿದೆ. ನೀವು ಅದನ್ನ ಹಿಂಭಾಗದಲ್ಲಿ ಓಂ ಅಂತ ಇದೆ. ನೀವು ಆ ರೀತಿ ಒಂದು ಬೆಳ್ಳಿ ಕಾಯಿನ್ ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ಪ್ರತಿ ದಿವಸನೂ ನೀವು ಕಳಸದೊಳಗೆ ಹಾಕಿ ನೀವು ಪೂಜೆಯನ್ನು ಮಾಡ್ಕೋಬಹುದು.
ಅದರ ನಂತರ ನೋಡಿ, ನಾವು ಮೊದಲು ಸಂಕಲ್ಪ ಮಾಡ್ಕೋಬೇಕು. ನೀವು ಯಾವುದಕ್ಕೋಸ್ಕರ ನೀವು ಈ ಹುಣ್ಣಿಮೆ ಪೂಜೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಸ್ವಲ್ಪ ಅಕ್ಷತೆ ಹಾಕಿ ಒಂದು ಹೂವನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಅದರ ನಂತರ ನೀವು ಆ ಕಳಸದೊಳಗೆ ಇಟ್ಟು ನೀವು ಐದು ವಿಳೆದೆಲೆನ ಇಟ್ಬಿಟ್ಟು ಒಂದು ಕಾಯಿಯನ್ನು ತೆಗೆದುಕೊಳ್ಳಿ. ಆ ಕಾಯಿಗೆ ಅರಿಶಿಣ ಕುಂಕುಮವನ್ನು ಹಚ್ಬಿಟ್ಟು ಅದರ ನಂತರ ನೀವು ಆ ಕಾಯಿಯನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಕಳಸ ಪ್ರತಿಷ್ಠಾಪನೆ ಮಾಡೋದು ಕೂಡ ತುಂಬಾ ಬಹುಮುಖ್ಯವಾದದ್ದು. ನಿಮ್ಮ ಮನೆಯಲ್ಲಿ ನೀವು ದಿನನಿತ್ಯ ಮುಖಪದ್ಮ ಇಡುವಂತ ಪದ್ಧತಿ ಇದ್ರೆ ನೀವು ಮುಖಪದ್ಮ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂತಂದ್ರೆ ಕಾಯಿಯನ್ನು ಅಷ್ಟೇ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಕಳಸಕ್ಕೆ ನೀವು ಯಾವ ರೀತಿ ದಿನನಿತ್ಯ ಮಾಂಗಲ್ಯ ಹಾಕ್ತಾ ಇದ್ರೋ ಅದೇ ಮಾಂಗಲ್ಯವನ್ನೇ ಹಾಕಿ, ಹಾಗೆಯೇ ಒಂದು ಗೆಜ್ಜೆ ವಸ್ತ್ರವನ್ನು ಕೂಡ ಹಾಕಿ ಅದರ ನಂತರ ಹೂವಿಂದ ಅಲಂಕಾರ ಮಾಡಿ ಆ ಒಂದು ಸಮಯದಲ್ಲಿ ನಿಮಗೆ ಯಾವ ರೀತಿಯ ಹೂವುಗಳು ಸಿಗ್ತಾ ಹೋಗುತ್ತದೋ ಅದೇ ಹೂವಿಂದ ನೀವು ಅಲಂಕಾರ ಮಾಡ್ಬೋದು. ಹಾಗೆಯೇ ನೋಡಿ, ನಾವು ಯಾವುದೇ ಒಂದು ಪೂಜೆ ಮಾಡಿದ್ರು ಕೂಡ ನಾವು ಗಣೇಶ ಇಲ್ಲದೇ ನಾವು ಪೂಜೆ ಅದು ಸಂಪೂರ್ಣ ಆಗೋದಿಲ್ಲ. ಹಾಗಾಗಿ ನಾವು ಗಣೇಶನ ಇಟ್ಟು ಗಣೇಶನಿಗೆ ಗರಿಕೆಯನ್ನು ಇಟ್ಟು ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಇವತ್ತಿನ ದಿವಸ ನಾನು ಹುಣ್ಣಿಮೆ ಪೂಜೆ ಮಾಡ್ತಾ ಇದ್ದೇನೆ, ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಹಾಗೆ ನಮ್ಮ ಒಂದು ಕುಟುಂಬ ಕೂಡ ಎಲ್ಲ ರೀತಿಯಲ್ಲಿ ಚೆನ್ನಾಗಿರ್ಬೇಕು ಅಂತ ನೀವು ಕೇಳ್ಕೊಂಡು ಅದರ ನಂತರ ನೀವು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಅಕ್ಷತೆಯನ್ನು ಹಾಕಿ ಆಮೇಲೆ ನೀವು ಪೂಜೆಯನ್ನು ಮುಂದುವರಿಸಬೇಕಾಗತ್ತೆ. ನೋಡಿ, ಕಳಸವನ್ನು ಇಡೋದನ್ನ ಯಾವ ರೀತಿ ಅಂತ ತಿಳಿಸ್ಕೊಟ್ಟಿದ್ದೇನೆ. ಹಾಗೇನೆ ಈಗ ಬನ್ನಿ, ನಾವು ದೀಪಗಳನ್ನೆಲ್ಲ ಯಾವ ರೀತಿ ನಾವು ಜೋಡಣೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೇನೆ ಇವತ್ತಿನ ದಿವಸ ನಾನು ವಿಷ್ಣು ಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇರೋದ್ರಿಂದ ಸುದರ್ಶನ ಚಕ್ರವನ್ನು ಬರೆದಿದ್ದೇನೆ. ಅದರ ಮೇಲೆ ನಾನು ಆಮೆಯ ವಿಗ್ರಹವನ್ನು ಇಡ್ತಾ ಇದ್ದೇನೆ. ನಿಮಗೆ ರೀಸೆಂಟಾಗಿ ಒಂದು ತಿಳಿಸ್ಕೊಟ್ಟೆ, ಒಂದು ಕೂರ್ಮ ದ್ವಾದಶಿಯಲ್ಲಿ ಆಮೆಯನ್ನು ತೆಗೆದುಕೋಬಹುದು ಅಂತೇಳಿ. ಹಾಗೇನೆ ಆವತ್ತಿನ ದಿವಸ ನೀವೇನೋ ತೆಗೆದುಕೊಂಡಿದ್ರೆ ಅಥವಾ ದಿನನಿತ್ಯನೂ ನೀವು ಒಂದು ಆಮೆಯನ್ನು ಇಟ್ಟು ಪೂಜೆ ಮಾಡ್ತಾ ಇದ್ರೆ ವಿಶೇಷವಾಗಿ ರಂಗೋಲಿ ಹಾಕಿ ನೀವು ಆಮೆಯನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹಾಗೆ ನೋಡಿ, ಅದರ ನಂತರ ನಾನು ಇವತ್ತು ವಿಷ್ಣು ಲಕ್ಷ್ಮಿಯ ಒಂದು ವಿಗ್ರಹ ಮತ್ತೆ ಅದ್ರ ಜೊತೆಲಿ ಶ್ರೀಚಕ್ರವನ್ನು ಕೂಡ ಇಡ್ತಾ ಇದ್ದೇನೆ. ಈ ಬನದ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀ ಸಮೇತ ನಮ್ಮ ಮಹಾವಿಷ್ಣುವನ್ನು ಪೂಜೆ ಮಾಡೋದ್ರಿಂದ ಹಾಗೆ ಅದ್ರ ಜೊತೆಲಿ ಅರ್ಚನೆಯನ್ನು ಮಾಡೋದ್ರಿಂದ ನಮಗೆ ಒಂದು ವಿಶೇಷವಾದ ಫಲ ಸಿಗ್ತದೆ. ಹಾಗಾಗಿ ನಾನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಇಟ್ಟಿದ್ದೇನೆ, ಜೊತೆ ಒಂದು ಶ್ರೀಚಕ್ರದ ವಿಗ್ರಹವನ್ನು ಕೂಡ ಇಟ್ಟಿದ್ದೇನೆ. ಹಾಗೆ ಗೆಜ್ಜೆ ವಸ್ತ್ರ ಮತ್ತೆ ಹೂವಿಂದ ಅಲಂಕಾರ ಮಾಡಿದ್ದೇನೆ. ಹಾಗೇನೆ ಪ್ರಸಾದ ಅಂತ ಬಂದಾಗ ನೋಡಿ, ನೀವು ಹುಣ್ಣಿಮೆ ಅಂತ ಪೂಜೆ ಮಾಡ್ತಾ ಇದ್ರೆ ಅಲ್ಲಿ ಸಿಹಿ ಪೊಂಗಲ್ ಮಾಡ್ಬೋದು. ಯಾಕಂದ್ರೆ ಈಗ ಧನುರ್ಮಾಸವೂ ನಡೀತಾ ಇದೆ, ಜೊತೆಲಿ ನಾವು ಒಂದು ವಿಷ್ಣು ಲಕ್ಷ್ಮಿಯ ಪೂಜೆನೂ ಕೂಡ ಮಾಡ್ತಾ ಇದ್ದೇವೆ ವಿಶೇಷವಾಗಿ. ಹಾಗೆ ಬನದ ಹುಣ್ಣಿಮೆ ಆಚರಣೆ ಮಾಡ್ತಾ ಇರೋದ್ರಿಂದ ನಾನು ಪೊಂಗಲನ್ನು ಇಟ್ಟಿದ್ದೇನೆ. ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದೀರಿ ಅನ್ನೋದಾದ್ರೆ ಸಿಹಿ ಸಜ್ಜಿಗೆಯನ್ನು ಮಾಡಿ ಇಡಿ, ತುಂಬಾನೇ ವಿಶೇಷವಾದದ್ದು. ಹಾಗೇನೆ ತಾಂಬೂಲ ಅಂತೇಳಿ ಎಲೆ ಅಡಿಕೆ ಬಾಳೆಹಣ್ಣು ಅವತ್ತಿನ ದಿವಸ ನಿಮ್ಮ ಮನೇಲಿ ಏನ್ ಸಿಹಿ ಇರುತ್ತೋ ಅದನ್ನೇ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂತಂದ್ರೆ ಒಂದ್ ಲೋಟ ಹಾಲಿಗೆ ನೀವು ಕೇಸರಿ ಮಿಶ್ರಿತ ಹಾಕಿ ನೀವು ಹಾಲನ್ನು ಇಟ್ಟರು ಅದು ಕೂಡ ಒಳ್ಳೇದು. ಹಾಗೇನೆ ಎಷ್ಟು ಸಾಧ್ಯನೋ ಅಷ್ಟು ಹಣ್ಣುಗಳನ್ನ ಇಡಿ ಜೊತೆಯಲ್ಲಿ. ಆಮೇಲೆ ದೀಪಾರಾಧನೆ ಅಂತ ಬಂದಾಗ ನೋಡಿ, ನಾನು ಅಮ್ಮನವರ ಪಕ್ಕದಲ್ಲಿ ಎರಡು ದೀಪ ಹಚ್ಚಿಟ್ಟಿದ್ದೇನೆ. ಹಾಗೆ ಒಂದು ಕಾಮಾಕ್ಷಿ ದೀಪ ಇಟ್ಟಿದ್ದೇನೆ. ಅದರ ಜೊತೆಯಲ್ಲಿ ನಾನು ಎರಡು ಶಂಕುಚಕ್ರ ಇರುವಂತ ದೀಪವನ್ನು ಹಚ್ಚಿಟ್ಟಿದ್ದೇನೆ. ಅದರ ಮುಂದೆ ನಾನು ಮುತ್ಯಾಲ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಏನಕ್ಕೆ ಅಂತಂದ್ರೆ ಈಗಾಗಲೇ ನಾನು ನಿಮಗೆ ವೈಕುಂಠ ಏಕಾದಶಿಯ ಸಮಯದಲ್ಲಿ ನಾನು ನಿಮಗೆ ಮುತ್ಯಾಲ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಮುತ್ಯಾಲ ಹಾರತಿ ಅಂತಾರೆ ಅದಕ್ಕೆ. ಆ ಒಂದು ದೀಪಾರಾಧನೆ ತುಂಬಾ ವಿಶೇಷವಾದದ್ದು. ಈ ಇದು ಈಗ ನಾವು ಹುಣ್ಣಿಮೆ ಆಚರಣೆ ಮಾಡ್ತಾ ಇರೋದ್ರಿಂದ, ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದ್ರಿಂದ ನಾನು ಈ ಒಂದು ಮುತ್ಯಾಲ ಹಾರತಿ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಕಾಯಿಯನ್ನು ಕೂಡ ಸಂಕಲ್ಪ ಮಾಡಿ ಇಟ್ಟಿರುವಂತದ್ದು. ಜೊತೆಯಲ್ಲಿ ಹುಣ್ಣಿಮೆ ಆಗಿರೋದ್ರಿಂದ ನಿಮ್ಮ ಮನೆಯಲ್ಲಿ ಸಾಯಿಬಾಬಾ ಪೂಜೆಯ ನೀವು ಮಾಡ್ತಾ ಇದ್ರೆ, ನೀವೇನೋ ವಿಗ್ರಹ ಅಥವಾ ಫೋಟೋ ಇಟ್ಕೊಂಡಿದ್ರೆ ಆ ಒಂದು ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಸಹ ಪೂಜೆ ಮಾಡಿ. ಇದಿಷ್ಟೇ ನಾನು ಇವತ್ತು ಸಿದ್ಧತೆ ಮಾಡ್ಕೊಂಡಿರುವಂತದ್ದು. ಹಾಗೆ ತುಂಬಾ ಜನ ಕೇಳ್ತಾ ಇದ್ರು, ನಾವು ಕಾಮಾಕ್ಷಿ ದೀಪವನ್ನು ಕೂಡ ಹಚ್ತೇವೆ. ಹಾಗೆ ಅದ್ರ ಜೊತೆಲಿ ನಾವು ಎಷ್ಟು ದೀಪಗಳು ಹಚ್ಬೋದು, ಮೂರು ದೀಪ ಹಚ್ಬೋದಾ ಅಂತ ನೀವು ಕೇಳ್ತಾ ಇದ್ರೆ ಖಂಡಿತ ಹಚ್ಬೋದು. ಕಾಮಾಕ್ಷಿ ದೀಪವನ್ನು ನೀವು ಗಣನೆಗೆ ತೆಗೆದುಕೋಬೇಡಿ. ಕಾಮಾಕ್ಷಿ ದೀಪ ಅದು ಅಮ್ಮನವ್ರಿಗೆ ಸಂಬಂಧಪಟ್ಟಂಥದ್ದು, ಅದನ್ನು ಸಪರೇಟಾಗಿ ನಾವು ಹಚ್ಬೇಕಾಗುತ್ತೆ. ಅದರ ನಂತರದಲ್ಲಿ ನಾವು ಎಷ್ಟು ದೀಪಗಳು ಹಚ್ತೀವಿ ಅಂತಂದ್ರೆ ಅದು ನಿಮ್ಮ ಆಯ್ಕೆ ಆಗಿರ್ತದೆ. ನೀವು ಮನೆ ದೇವರಿಗೆ ಹಚ್ತಾ ಇದ್ರೆ ಅಟ್ಲೀಸ್ಟ್ ನೀವು ಒಂದು ಮೂರು ಇಂಚ್ ಎತ್ತರ ಇರುವಂಥ ದೀಪಗಳನ್ನ ಹಚ್ಚಿದ್ರೆ ಒಳ್ಳೇದು. ನಿಮ್ಗೆ ಕಾಣಿಸ್ತಾ ಇರ್ಬೋದು, ನಾನು ಕಳಸದ ಅಕ್ಕಪಕ್ಕದಲ್ಲಿ ಇಟ್ಟಿದ್ದೇನೆ, ಆ ರೀತಿಯಾಗಿ ತೆಗೆದುಕೊಂಡ್ಬಂದಿಡಿ. ಹಾಗೆ ಅದ್ರ ಕೆಳಗೆ ನಾನು ವಿಗ್ರಹ ಪಕ್ಕದಲ್ಲೂ ಕೂಡ ನಾನು ಶಂಕುಚಕ್ರ ದೀಪವನ್ನು ಇಟ್ಟಿದ್ದೇನೆ. ನೋಡಿ, ಇದಿಷ್ಟು ನಾನು ದೀಪಾರಾಧನೆ ಮಾಡ್ತಾ ಇರುವಂಥದ್ದು. ನಾನು ತುಂಬಾ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ ಇವತ್ತು. ಬನ್ನಿ, ಪೂಜೆ ನೆಕ್ಸ್ಟ್ ನಾವು ಯಾವ ರೀತಿ ಮಾಡೋದು ಅಂತ ಹೇಳಿ ಈಗ ನೋಡಿಕೊಳ್ಳೋಣಂತೆ. ಮೊದಲು ನಾವು ದೀಪವನ್ನು ಹಚ್ಚೋಣಂತೆ. ಎಲ್ಲದ ಒಂದು ದೀಪಗಳನ್ನು ಕೂಡ ಹಚ್ಬಿಟ್ಟು ಅದರ ನಂತರ ನಾವು ಧೂಪವನ್ನು ಬೆಳಗಿ ಆಮೇಲೆ ನಾವು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಈಗ ಅರ್ಚನೆ ಅಂತ ಬಂದಾಗ ಯಾವ ರೀತಿ ಅರ್ಚನೆ ಮಾಡಬೇಕು ಅಂತಂದ್ರೆ ನೀವು ಕುಂಕುಮದಿಂದ ಅರ್ಚನೆ ಮಾಡ್ಬೋದು, ಅಥವಾ ನೀವು ಒಂದು ತುಳಸಿ ದಳಗಳಿಂದನೂ ಕೂಡ ಅರ್ಚನೆ ಮಾಡ್ಬೋದು, ಅಥವಾ ನಿಮ್ಗೆ ಅದು ಸಿಗದೆ ಹೋದಾಗ ನೀವು ಸ್ವಲ್ಪ ಅಕ್ಷತೆಯನ್ನು ರೆಡಿ ಮಾಡ್ಕೊಳ್ಳಿ, ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು. ಇಲ್ಲ ಅಂತಂದ್ರೆ ಹೂವಿಂದನೂ ಕೂಡ ಅರ್ಚನೆ ಮಾಡ್ಬೋದು. ನಿಮಗೆ ಆ ಒಂದು ಸಮಯದಲ್ಲಿ ಯಾವುದು ನಿಮಗೆ ಒಂದು ಖುಷಿ ಆಗುತ್ತೋ ಅದೇ ರೀತಿಯೇ ನೀವು ಅರ್ಚನೆಯನ್ನು ಮಾಡಿ. ನಾನು ಕುಂಕುಮ ಅರ್ಚನೆಯನ್ನೇ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನಾನು ವಾಸ್ತು ಪ್ರಕಾರ ಉರುಳಿಯನ್ನು ಕೂಡ ನೀವು ದೇವರ ಮನೇಲಿ ಇಡ್ಬೋದು. ಹಾಗೇನೆ ಅದರ ಜೊತೆಲೆ ನೀವು ನಿಮ್ಮ ಒಂದು ಲಿವಿಂಗ್ ರೂಮಲ್ಲೂ ಇಡ್ಬೋದು. ನಾನು ಅದರ ಒಂದು ವಿಡಿಯೋವನ್ನು ಈಗಾಗಲೇ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಯಾವ ದಿಕ್ಕಿನಲ್ಲಿ ಇಡಬೇಕು, ಅದರಲ್ಲಿ ಏನೆಲ್ಲ ವಸ್ತುಗಳನ್ನು ಹಾಕ್ಬೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋದ ಲಿಂಕನ್ನು ಸಹ ನಿಮಗೆ ಹಾಕಿರ್ತೇನೆ. ಅಂದಿನ ದಿವಸ ಅರ್ಚನೆ ಅಂತ ಬಂದಾಗ ನೀವು ಅಷ್ಟಲಕ್ಷ್ಮಿಯರ ಅಷ್ಟೋತ್ತರ ಹೇಳ್ಕೊಂಡ್ರೆ ತುಂಬಾನೇ ಒಳ್ಳೆಯದು.
ಈ ಬನದ ಹುಣ್ಣಿಮೆಯನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಸೂಕ್ತ ಅನ್ನೋದಾದರೆ, ಈ ನಮಗೆ ಈ ಹುಣ್ಣಿಮೆಯು ಬೆಳಗ್ಗೆ ಐದು ಗಂಟೆ ಮೂರು ನಿಮಿಷಕ್ಕೆ ಪ್ರಾರಂಭವಾಗೋದ್ರಿಂದ ನೀವು ಆದಷ್ಟು ಒಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಪ್ರಾರಂಭ ಮಾಡಿಕೊಂಡ್ರೆ ಒಳ್ಳೆಯದು. ಒಂದು ಪಕ್ಷದಲ್ಲಿ ಆ ಒಂದು ಸಮಯವು ಆಗದೆ ಹೋದಾಗ ನಮಗೆ ಈ ಸೋಮವಾರ ಆಗಿರೋದ್ರಿಂದ ಸೋಮವಾರದ ದಿವಸ ನಮಗೆ ಏಳುವರೆಯಿಂದ ಒಂಬತ್ತು ಗಂಟೆವರೆಗೂ ರಾಹುಕಾಲವಿರುತ್ತದೆ. ಆ ಒಂದು ಸಮಯವನ್ನು ತಪ್ಪಿಸಿ ನೀವು ನಂತರದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಈಗ ಧನುರ್ಮಾಸ ಆಗಿರೋದ್ರಿಂದ ಆದಷ್ಟು ಅರ್ಲಿ ಮಾರ್ನಿಂಗೇ ನೀವು ಪೂಜೆ ಮಾಡಿಕೊಂಡರೆ ತುಂಬಾ ಒಳ್ಳೆಯದು.
ಹಾಗೆ ಈಗ ಹುಣ್ಣಿಮೆ ಇವತ್ತು ಪೂರ್ತಿ ದಿವಸನೂ ಇರುತ್ತದೆ. ನೀವು ಬೆಳಗ್ಗೆ ಪೂಜೆ ಮಾಡಿಕೊಂಡು ಸಂಜೆ ಹೊತ್ತು ನೀವು ವಿಶೇಷವಾಗಿ ದೀಪಾರಾಧನೆ ಮಾಡ್ಬೋದು, ಅರ್ಚನೆ ಮಾಡ್ಬೋದು. ವಿಶೇಷವಾಗಿ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ಬೆಳಗ್ಗೆ ಪೂಜೆ ಮಾಡಿದ ನಂತರ ಸಂಜೆ ಹೊತ್ತು ನೀವು ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಂಡು ನಿಮ್ಮ ಮನೇಲಿ ಶ್ರೀಚಕ್ರ ಇತ್ತು ಅಂತಂದ್ರೆ ಶ್ರೀಚಕ್ರಕ್ಕೆ ಒಂದು ಅರ್ಚನೆ ಮಾಡ್ಕೊಳ್ಳಿ, ಮತ್ತೊಮ್ಮೆ ಅರ್ಚನೆ ಮಾಡಿ. ಬೆಳಗ್ಗೆ ನೀವು ಲಕ್ಷ್ಮೀ ಒಂದು ವೆಂಕಟೇಶ್ವರ ಸ್ವಾಮಿಗೆ ಅರ್ಚನೆ ಮಾಡಿರ್ತೀರಿ, ಹಾಗೆ ಸಂಜೆ ಸಮಯದಲ್ಲಿ ನೀವು ಶ್ರೀಚಕ್ರ ಇಲ್ಲ ಅಂದ್ರೆ ಪರವಾಗಿಲ್ಲ, ಹಾಗೇನೆ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ನಿಮ್ಗೆ ಅರ್ಚನೆ ಮಾಡ್ಬೇಕು ಅಂತ ಅನ್ಸಿದ್ರೆ ನೀವು ನಿಮ್ಮ ಮನೇಲಿರುವಂಥ ವಿಗ್ರಹಗಳಿಗೆ ನೀವು ಒಂದು ಅರ್ಚನೆ ಮಾಡಿಕೊಂಡು ನೀವು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದ್ರಿಂದ ತುಂಬಾನೇ ಒಂದು ಅಗಾಧ ಶಕ್ತಿ ಬರುತ್ತದೆ, ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಸೊ ನೀವು ಆದಷ್ಟು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.
ಹಾಗೆಯೇ ಈ ಮುತ್ಯಾಲ ಆರತಿಯನ್ನು ನೀವು ಆದಷ್ಟು ಬೆಳಗ್ಗೆನೂ ಮಾಡ್ಕೊಳ್ಳಿ, ಹಾಗೆ ಸಂಜೆ ಸಮಯದಲ್ಲಿ ಮಾಡಿ. ಅಂದರೆ ಲಲಿತಾ ಸಹಸ್ರನಾಮ ಹೇಳ್ಕೊಳ್ತಿರಲ್ಲ, ಅದರ ನಂತರ ನೀವು ಈ ಆರತಿಯನ್ನು ಮಾಡಿ, ತುಂಬ ವಿಶೇಷವಾದದ್ದು. ಹಾಗೆಯೇ ನೀವು ನನ್ನ ಕೊನೆಯಲ್ಲಿ ನೀವು ಅಕ್ಷತೆ ಹಾಕೋದನ್ನು ಮರಿಬೇಡಿ. ಅಕ್ಷತೆ ನಾವು ಏನು ಕಾಮಾಕ್ಷಿ ದೀಪ ಅಂತೇಳಿ ಹಚ್ಚಿಟ್ಟಿರ್ತೀವೋ ಅದು ಅಮ್ಮನವರೇ ಸ್ವತಃ ನಮ್ಮ ಮನೆಗೆ ಬಂದು ನೆಲೆಸಿರ್ತಾರಂತೆ ಕಾಮಾಕ್ಷಿ ದೀಪ ಹಚ್ಚಿದಾಗ. ಸೊ ಆ ಒಂದು ಕಾಮಾಕ್ಷಿ ದೀಪಕ್ಕೂ ನೀವು ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ನೀವು ದೀಪಗಳಿಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಹಾಗೆ ಅಮ್ಮನವ್ರಿಗೆ ಮತ್ತು ಸಾಯಿಬಾಬಾಗೆ ಎಲ್ಲರಿಗೂ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಅದರ ನಂತರ ನೀವೇನೊಂದು ಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಕೊಂಡಿರ್ತೀರೋ ಅದೇ ಕಾಯಿಯನ್ನು ಒಡೆದು ಅದ್ರ ನಂತರ ನೀವು ಮಂಗಳಾರತಿಯನ್ನು ಮಾಡ್ಬೋದು. ಕರ್ಪೂರದ ಆರತಿ ಮಾಡಿ ಎರಡು ಬಾರಿ ನೀವು ಆರತಿಯನ್ನು ಮಾಡಿ, ಒಂದ್ಸರಿ ತುಪ್ಪದ ಬತ್ತಿಯಿಂದ ಆರತಿ ಮಾಡಿ, ಮತ್ತೊಂದ್ಸರಿ ಕರ್ಪೂರದಿಂದ ಆರತಿ ಮಾಡಿ. ಬೆಳಗ್ಗೆ ಸಂಜೆ ಎರಡೂ ಸಮಯದಲ್ಲೂ ಮಾಡ್ಕೊಳ್ಳಿ, ತುಂಬಾನೇ ವಿಶೇಷವಾದದ್ದು. ಅದರ ನಂತರ ನೀವು ಏನು ಪ್ರಸಾದವನ್ನು ಇಟ್ಟಿರ್ತೀರೋ ಪ್ರಸಾದಕ್ಕೂ ನೀವು ಒಂದು ತುಳಸಿ ದಳವನ್ನು ಇಡೋದನ್ನ ಮರಿಬೇಡಿ. ಪ್ರಸಾದ ಮತ್ತೆ ಹಣ್ಣುಗಳು ಏನು ಇಟ್ಟಿರ್ತೀರೋ ಪ್ರತಿಯೊಂದಕ್ಕೂ ಕೂಡ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ. ಯಾವ ಕಾರಣಕ್ಕೆ ಅಂತಂದ್ರೆ ನಾವು ಏನು ಪ್ರಸಾದವನ್ನು ಇಟ್ಟಿರ್ತೀವೋ ಆ ಪ್ರಸಾದ ನಾವು ಪೂಜೆ ಮಾಡ್ಬೇಕಾದ್ರೆ ದೇವರು ಆ ನಮ್ಮ ನಾವು ಇಟ್ಟಿರುವಂಥ ಪ್ರಸಾದವನ್ನು ಸ್ವೀಕಾರ ಮಾಡ್ತಾನೆ ಅನ್ನೋದೊಂದು ನಂಬಿಕೆ ಮೇಲೆ ನಾವು ತೀರ್ಥವನ್ನು ಹಾಕ್ತೇವೆ. ನೋಡಿ, ಇದಿಷ್ಟು ನಾನು ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ಬಾರಿ ತುಂಬಾ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಹಾಗೇನೆ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಬನದ ಹುಣ್ಣಿಮೆ, ಬನಶಂಕರಿ ಹುಣ್ಣಿಮೆ ಅಂತಲೂ ಕೂಡ ಅಂತಾರೆ. ಈ ವಿಶೇಷವಾದದ್ದು ಈ ಒಂದು ಬನದ ಹುಣ್ಣಿಮೆ ಎಲ್ಲರೂ ಕೂಡ ಆಚರಣೆ ಮಾಡಿ, ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.